ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ನೋಡ್ಕೊಂಬರೋಣ. ಇವಾಗ ಆಲ್ರೆಡಿ ತೋಟಕ್ಕೆ ಬಂದಿದ್ದೀನಿ, ಏನು ಕೆಲಸ ಇದೆ ನೋಡ್ಕೊಂಬರೋಣ. ಇವಾಗ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಅನ್ಎಕ್ಸ್ಪೆಕ್ಟೆಡ್ ಬ್ಲಾಗ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಮಳೆ ಸ್ವಲ್ಪ ಬಿಟ್ಟಿತ್ತು, ಹಂಗೆ ಅಪ್ಪ ತೋಟದಲ್ಲಿ ಬರುವಾಗ ಒಂದು ಮರದಲ್ಲಿ ಕೊಳೆ ರೋಗದ ಅಡಿಕೆ ಕಾಣಿಸ್ತು. ಅದಕ್ಕೋಸ್ಕರ ಹೆಂಗೂ ದೋಟಿ ಬಂದಿದೆ ಇವಾಗ. ಅಟ್ಲೀಸ್ಟ್ ಒಂದು ಮರಕ್ಕೆ ಹಾಗೆಯೇ ಅದರ ಅಕ್ಕಪಕ್ಕ ಇರೋ ಮರಗಳಿಗೆ ಸ್ಪ್ರೇ ಮಾಡೋಣ ಅಂತ ಇವಾಗ ಹೊರಟಿರೋದು. ಜೂನ್ ಒಂದನೇ ತಾರೀಕಿಗೆ ನಮ್ಮಲ್ಲಿ ಸ್ಪ್ರೇ ಮಾಡೋದು ಮುಗ್ದಿತ್ತು. ಸೊ ಹಂಗೆ ಇವಾಗ ಜುಲೈ ಫಸ್ಟ್ ಬಂತು, ಒಂದು ತಿಂಗಳಾಯಿತು. ಹಾಗೆಯೇ ಇಷ್ಟು ಬೇಗ ಕೊಳೆ ರೋಗ ಬರ್ತಾ ಇರಲಿಲ್ಲ. ಬಟ್ ಏನಂದರೆ ಆ ಮರಕ್ಕೆ ಸ್ಪ್ರೇನೇ ಬಿದ್ದಿರಲ್ಲ, ಅದಕ್ಕೋಸ್ಕರ ಒಂದು ಮರದಲ್ಲಿ ಕಾಣಿಸ್ಕೊಂಡಿದೆ. ಇವತ್ತು ವರ್ಕರ್ಸ್ ಕೂಡ ಇಲ್ಲ, ಬಟ್ ದೋಟಿ ಇರೋದ್ರಿಂದ ಅದೊಂದು ಸಹಾಯ ಆಗ್ತಾ ಇದೆ. ಅದೇ ಉದ್ದೇಶದಿಂದ ದೋಟಿ ಕೂಡ ಪರ್ಚೇಸ್ ಮಾಡಿರೋದು. ಸ್ಪ್ರೇಗೆ ಹಾಗೆಯೇ ಅಡಿಕೆ ಕೊಯ್ಲು ಮಾಡೋದಕ್ಕಂತೂ ತುಂಬಾ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಸೊ ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ನೋಡಿ, ಈ ಮರದಲ್ಲಿ ಕೊಳೆ ರೋಗ ಕಾಣಿಸ್ಕೊಂಡಿರೋದು. ವಿಷಯ ಏನಂದರೆ ಇದು ಜಾಸ್ತಿ ಹೈಟ್ ಏನೂ ಇಲ್ಲ, ನಲ್ವತ್ತು ಫೀಟ್ ಹತ್ರ ಹತ್ರ ಇದೆ. ಅದಕ್ಕೋಸ್ಕರ ಇದು ಔಷಧಿ ಬೀಳ್ದೇನೆ ಕೊಳೆ ರೋಗ ಬಂದಿರೋದಷ್ಟೇ, ಬೇರೇನೂ ಇಲ್ಲ. ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ ನಾವು ಹೈಟ್ ಇರೋ ಮರಗಳಿಗೆ ಟಾರ್ಗೆಟ್ ಮಾಡ್ತಾ ಇರ್ತೀವಿ, ಕರೆಕ್ಟ್ ಬೀಳಲ್ಲ ಬೀಳಲ್ಲ ಅಂತ. ಸ್ವಲ್ಪ ಕೆಳಗಡೆ ಇರೋ ಮರಗಳು ನೆಗ್ಲೆಕ್ಟ್ ಆಗಿಬಿಟ್ಟು ಬಾಕಿ ಆಗಿಬಿಡುತ್ತೆ. ನೋಡಿ, ಇದು ಕೊಳೆ ರೋಗದ ಅಡಿಕೆ. ನೋಡಿ, ಫಂಗಸ್ ಅಟ್ಯಾಕ್ ಆಗಿರೋದು ಕಾಣಿಸ್ತಿದೆಯಾ ಇಲ್ಲಿ ಅಡಿಕೆಯ ತುದಿನಲ್ಲಿ? ಆ ಥರದ್ದು ಎರಡು ಅಡಿಕೆ ಕಾಣಿಸ್ಕೊಂಡಿದೆ ನೋಡಿ ಇವಾಗ. ನೋಡಿ, ಈ ಥರ ಇದ್ದರೆ ಇದು ಕೊಳೆ ರೋಗದ ಅಡಿಕೆನೆ. ಅದಕ್ಕೋಸ್ಕರ ಇವಾಗಲೇ ಪ್ರಿವೆನ್ಷನ್ ಆಗಿ ಒಂದು ಸ್ಪ್ರೇ ಮಾಡಿ ಅದರ ಪ ಅಕ್ಕಪಕ್ಕ ಇರೋ ಮರಗಳಿಗೂ ಸ್ಪ್ರೇ ಮಾಡಿದ್ರೆ ತುಂಬಾ ಒಳ್ಳೆಯದು. ಜಾಸ್ತಿ ಹೈಟ್ ಬೇರೆ ಇಲ್ಲ ಇದು. ನೋಡಿ, ಈ ಥರ ದೋಟಿ ಇದ್ದರೆ ನಿಮ್ಮಲ್ಲಿ ಅಡಿಕೆ ಮರಕ್ಕೆ ಹತ್ತಿ ಸ್ಪ್ರೇ ಮಾಡೋದಕ್ಕೆ ಜನ ಇದ್ದರೂ ಕೂಡ ಅವರು ರಜೆ ಹಾಕಿರೋ ದಿನ ಈ ಥರ ಏನಾದರೂ ಅರ್ಜೆಂಟಾಗಿ ನಿಮಗೆ ಸ್ಪ್ರೇ ಮಾಡಬೇಕು ಅಂತಾದರೆ ಖಂಡಿತವಾಗ್ಲೂ ಸ್ಪ್ರೇ ಮಾಡೋದಕ್ಕಾಗುತ್ತೆ. ನಾನು ಪ್ರಾಕ್ಟೀಸ್ ಮಾಡಬೇಕಿನ್ನ. ಒಂದು ಬಾರಿ ಟೆಸ್ಟಿಂಗ್ ಅಂತ ತಗೊಂಬಂದಿರೋ ದೋಟಿನಲ್ಲಿ ಒಂದು ಒಂದೂವರೆ ಬ್ಯಾರಲ್ ಆಗುವಷ್ಟು ಸ್ಪ್ರೇ ಮಾಡಿದ್ದೀನಿ. ಚಿಕ್ಕ ಗಿಡಗಳಿಗೆ, ಒಂದು ನಲ್ವತ್ತು ಫೀಟ್ನ ಗಿಡಗಳಿಗೆಲ್ಲ ಪ್ರಾಕ್ಟೀಸ್ ಮಾಡಿ ಆಮೇಲೆ ದೊಡ್ಡ ಮರಗಳಿಗೆ ಪ್ರಾಕ್ಟೀಸ್ ಮಾಡಬೇಕು.
ಔಷಧಿಯನ್ನು ಸ್ಪ್ರೇ ಮಾಡಿ ಒಂದು ಅರ್ಧ ಗಂಟೆ ಆಯಿತು ಏನೋ, ಮನೆಗೆ ರೀಚ್ ಆಗಿ ಸ್ವಲ್ಪ ಹೊತ್ತು ಅಷ್ಟರಲ್ಲೇ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಕರಾವಳಿಯಲ್ಲಂತೂ ಭರ್ಜರಿಯಾಗಿ ಮಳೆ ಬರ್ತಾ ಇದೆ. ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಕರಾವಳಿಯಲ್ಲಂತೂ ತುಂಬ ಚೆನ್ನಾಗಿ ಮಳೆ ಆಗ್ತಾ ಇದೆ. ಹಾಗೆಯೇ ವ್ಲಾಗನ್ನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
Welcome back ಸ್ನೇಹಿತರೆ. ನಿನ್ನೆ ಬ್ಲಾಗನ್ನು ಶುರು ಮಾಡಿದ್ದೆ, ಬಟ್ ಎರಡು ಮರಕ್ಕೆ ಔಷಧಿಯನ್ನು ಸ್ಪ್ರೇ ಮಾಡಿದಾಗ ಮಳೆ ಬಂದುಬಿಡ್ತು. ಹಾಗೆಯೇ ಪಂಪ್ ಸ್ಟಾರ್ಟ್ ಮಾಡೋ ರೀಕಾಯಿಲ್ ಕೇಬಲ್ ಕೂಡ ಕಟ್ಟಾಯಿತು. ಅದಕ್ಕೋಸ್ಕರ ಎಲ್ಲ ಕೆಲಸ ಬಾಕಿ ಆಯಿತು ನಿನ್ನೆದು. ನಿನ್ನೆ ಸಬ್ಸ್ಕ್ರೈಬರ್ ಒಬ್ರು ಕೇಳಿದ್ರು, ನಿಮ್ಮ ತೋಟದ ನಡುವೆ ಬಿಸಿ ಕಾಲುವೆ ಇಲ್ವಾ ಅಂತ. ನಮ್ಮೂರಲ್ಲಿ ಅದಕ್ಕೆ ಕಣಿ ಅಂತ ಹೇಳ್ತೀವಿ. ತೋಟದ ನಡುವಲ್ಲೆಲ್ಲ ಇರುತ್ತೆ, ಒಂದು ಎರಡು ಕಣಿ ಅಂತೂ ಇರುತ್ತೆ ತೋಟದಲ್ಲಿ. ಹೆಚ್ಚಿನ ನೀರು ನಿಂತ್ಕೋಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಥರ ಮಾಡ್ತೀವಿ. ಪ್ರತಿ ಒಂದೊಂದು ಲ ಸಾಲುಗಳಲ್ಲೂ ಈ ಥರ ನೀರಿನ ಕಣಿಯನ್ನು ಕೊಡೋದಿಲ್ಲ. ಸೊ ಅಟ್ಲೀಸ್ಟ್ ಒಂದು ತೋಟದಲ್ಲಿ ಜಾಸ್ತಿಯಾಗಿ ನೀರು ಉಳ್ಕೊಳ್ದೇ ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ ಒಂದು ಎರಡು ಕಣಿಯನ್ನು ಮಾಡಿರ್ತೀವಿ ಅಷ್ಟೇ. ನೋಡಿ, ಇವಾಗ ಬಿಸಿಲು ಚೆನ್ನಾಗಿದೆ. ಇಂಥ ಬಿಸಿಲು ನೋಡಿ ಒಂದು ಹತ್ತು ದಿನ ಆಯಿತು ಅನಿಸುತ್ತೆ.
ಇವತ್ತು ಬೆಳಗಿನ ಬಿಸಿಲು ನೋಡಿ ಎಷ್ಟಾಗುತ್ತೋ ಅಷ್ಟು ಬೇಗ ಸ್ಪ್ರೇಯನ್ನು ಹೊಡೆಯೋಣ ಅಂತ ಅಂದ್ಕೊಂಡು ತೋಟಕ್ಕೆ ಬಂದು ಸ್ವಲ್ಪ ಹೊತ್ತು ಆಯಿತು ಅಷ್ಟೇ. ಅಷ್ಟರಲ್ಲಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. ಇವತ್ತಿನ ದಿನದಲ್ಲಿ ತಿರ್ಗಾ ಕಂಟಿನ್ಯೂ ಮಾಡೋದು ತುಂಬಾ ಕಷ್ಟ ಅಂತ ಅನ್ನಿಸ್ಬಿಟ್ಟಿದೆ. ಬೆಳಿಗ್ಗೆ ತೋಟಕ್ಕೆ ಹೋಗ್ತಾ ಚೆನ್ನಾಗಿ ಬಿಸಿಲಿತ್ತಲ್ವ, ಅದಕ್ಕೋಸ್ಕರ ಛತ್ರಿ ಅಥವಾ ಗೊರಬೆ ಏನೂ ತಗೊಂಡೋಗಿರ್ಲಿಲ್ಲ. ರಿಟರ್ನ್ ಬರ್ತಾ ನೋಡಿ ಫುಲ್ ಒದ್ದೆ ಆಗಿಬಿಟ್ಟೆ. ಪಂಪನ್ನು ಜೋಪಾನವಾಗಿ ನೀರು ಬೀಳದೆ ಇರೋ ಥರ ಪ್ಲೇಸಲ್ಲಿ ಇಟ್ಬಿಟ್ಟು ಇವಾಗ ಮನೆ ಕಡೆ ಬಂದಿದ್ದೀನಿ.
ನೋಡಿ, ಈ ಥರ ಬಿಸಿಲು ದಿನದಲ್ಲಿ ಎರಡು ಬಾರಿ ಕಾಣಸಿಗುತ್ತೆ. ಈ ಥರ ಬಿಸಿಲನ್ನು ನೋಡಿ ಆ ಇನ್ನು ತೋಟಕ್ಕೆ ಔಷಧಿ ಹೊಡೆಯೋಣ ಅಂತ ತೋಟಕ್ಕೆ ಹೋದಾಗ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಇನ್ನೊಂದು ಇಲ್ಲೊಂದು ಅವಾಂತರ ಆಯಿತು. ಏನು ಅಂದರೆ, ನಾವು ಹಿಪ್ಪಲಿ ಗ್ರಾಫ್ಟಿಂಗ್ ಎಲ್ಲ ಮಾಡಿದ್ದೀವಲ್ವ, ಸೊ ಈ ಜಾಗದಲ್ಲಿ ಮಾಡಿರೋದು. ಬಟ್ ಏನಂದರೆ ಇಲ್ಲಿ ಸ್ವಲ್ಪ ನಾವು ಸ್ಟಾರ್ಟಿಂಗಲ್ಲಿ ಬೇಸಿಕ್ಕಾಗಿ ಪ್ರತಿ ವರ್ಷ ಮಾಡೋ ಥರ ಸ್ಟಾರ್ಟ್ ಮಾಡಿದ್ವಿ. ಬಟ್ ಸ್ವಲ್ಪ ಆರ್ಡರ್ಸ್ ಎಲ್ಲ ಬಂತು, ಅದಕ್ಕೋಸ್ಕರ ಜಾಸ್ತಿ ಪ್ಲ್ಯಾಂಟ್ಗಳನ್ನೆಲ್ಲ ರೆಡಿ ಮಾಡ್ತಾಯಿದ್ವಿ. ಅದಕ್ಕೋಸ್ಕರ ಸ್ವಲ್ಪ ಶೇಡ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಶೇಡ್ ನೆಟ್ಟನ್ನೆಲ್ಲ ಹಾಕಿದ್ವಿ. ಬಟ್ ಆವಾಗ ಮಳೆಗೆ ಅದು ಸ್ವಲ್ಪ ಜಾಗದಲ್ಲಿ ಗೂಟ ಕಳಚ್ಕೊಂಡು ಬಿದ್ದುಬಿಡ್ತು ಇವಾಗ. ಸೊ ಹಿಪ್ಪಿಲಿನೂ ಸುಮಾರಾಗಿ ಗಿಡಗಳು ಡ್ಯಾಮೇಜ್ ಆಗಿದೆ. ಹಾಗೆಯೇ ಹತ್ತು ದಿನದಿಂದ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಪ್ರತಿ ವರ್ಷವೂ ಮಳೆನಲ್ಲೇ ಪ್ಲ್ಯಾಂಟ್ ಮಾಡ್ತಾಯಿದ್ವಿ, ಅಷ್ಟೊಂದೇನು ಸಾಯ್ತಾ ಇರಲಿಲ್ಲ, ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಸಾಯ್ತಾ ಇತ್ತು. ಬಟ್ ಈ ಬಾರಿ ಸಿಕ್ಕಾಪಟ್ಟೆ ಸತ್ತೋಗಿದೆ ಹಿಪ್ಪಿಲಿ ಗಿಡಗಳು. ಅದಕ್ಕೋಸ್ಕರ ಅಂದ್ಕೊಂಡಿದ್ದಂಗೆ ಗ್ರಾಫ್ಟ್ ಮಾಡಿ ಗಿಡಗಳನ್ನು ರೆಡಿ ಮಾಡೋದಕ್ಕೆ ಆಗ್ತಾ ಇಲ್ಲ ಇವಾಗ. ನೋಡಿ, ಇದೆಲ್ಲ ಕಳೆದ ಮೂರು ವಾರಗಳ ಹಿಂದೆ ಪ್ಲ್ಯಾಂಟ್ ಮಾಡಿರೋದು. ಸೊ ಅದನ್ನು ಇನ್ನು ಗ್ರಾಫ್ಟ್ ಮಾಡೋದಕ್ಕೆ ಅರೌಂಡ್ ಒಂದು ಫಾರ್ಟಿ ಫೈವ್ ಡೇಸ್ ಆದರೂ ಬೇಕು ಅಂತ ಅನಿಸುತ್ತೆ. ನೋಡಿ, ಇದು ಇವಾಗ ರೆಡಿ ಇರೋ ಪ್ಲ್ಯಾಂಟ್ಸ್.
ಹಿಪ್ಪಲಿ ಗಿಡವನ್ನು ಪ್ಲ್ಯಾಂಟ್ ಮಾಡಿ ಒಂದು ಟೂ ವೀಕ್ಸ್ ಆಯಿತು. ಇವಾಗ ನೋಡಿ ಒಂದೊಂದೇ ಕಡ್ಡಿಗಳು ಕೊಳೆಯೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ, ಕೊಳೆತು ಬೀಳ್ತಾ ಇದೆ. ಸೊ ಈ ಥರ ಆಗಿಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಎಕ್ಸ್ಪೆಕ್ಟ್ ಮಾಡಿರೋ ರೇಂಜ್ಗೆ ಗಿಡಗಳನ್ನು ರೆಡಿ ಮಾಡೋಕ್ಕಾಗ್ತಾ ಇಲ್ಲ, ಈ ಕಡೆ ಹಿಪ್ಪಲಿ ಗಿಡಗಳು ರೆಡಿ ಆಗ್ತಾ ಇಲ್ಲ. ನೋಡಬೇಕು ಇನ್ನು ಸ್ವಲ್ಪ ಶೇಡೆಲ್ಲ ಈ ಥರ ನರ್ಸರಿ ನೆಟ್ ಹಾಕಿರೋದೇ ಪ್ರಾಬ್ಲಮ್ ಆಯಿತು ಅಂತ ಅನ್ನಿಸ್ತಿದೆ ನನಗೆ ಇವಾಗ. ಅಂದರೆ ನೀರು ಜಾಸ್ತಿಯಾಗಿ ಸ್ವಲ್ಪ ಡ್ರಿಸ್ಲಿಂಗ್ ಥರ ಬರ್ತಾಯಿತ್ತು, ಬಟ್ ಅದು ಕೂಡ ಜಾಸ್ತಿ ಆಗ್ತಾಯಿದೆ. ಇನ್ನೂ ಪ್ಲಾಸ್ಟಿಕ್ಕನ್ನೇ ಕವರ್ ಮಾಡಿ ನೀರು ಬೀಳದೆ ಇರೋ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಯಾವ ಥರ ಆಗುತ್ತೆ ಅದು ಅಂತ.
ತೋಟಕ್ಕೆ ಔಷಧಿ ಸ್ಪ್ರೇ ಮಾಡೋ ಪಂಪಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಅದಕ್ಕೋಸ್ಕರ ರಿಪೇರ್ ಮಾಡೋದಕ್ಕೆ ಅಂತ ಪುತ್ತೂರಿನ ಕೊಡಿಬೆಲ್ ಸ್ಟೋರ್ಗೆ ವಿಸಿಟ್ ಮಾಡಿದ್ದೆ. ಹಾಗೆಯೇ ಚಿಕ್ಕಪ್ಪನಿಗೆ ಹೊಸದಾಗಿ ಒಂದು ಪಂಪನ್ನು ಪರ್ಚೇಸ್ ಮಾಡೋದಿತ್ತು, ಅದನ್ನು ಕೂಡ ಪರ್ಚೇಸ್ ಮಾಡಿದ್ವಿ. ಹಾಗೆಯೇ ಡೆಮೋ ಕೂಡ ನೋಡ್ತಾ ಇದ್ದೀವಿ. ಫೋರ್ ಸ್ಟ್ರೋಕ್ನ ಪಂಪ್ ಆಗಿರುತ್ತೆ ಇದು. ಎರಡು ಜನಕ್ಕೆ ಅಟ್ ಎ ಟೈಮ್ ಸ್ಪ್ರೇ ಮಾಡ್ಬೋದು ಇದರಲ್ಲಿ. ಹೆಚ್ಚಿನ ಡೀಟೇಲ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹಾಗೆಯೇ ಕೊಡಿಬೆಲ್ ಸ್ಟೋರ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಅಗತ್ಯ ಇದ್ದವರು ಖಂಡಿತವಾಗ್ಲೂ ಕಾಲ್ ಮಾಡಿ ವಿಚಾರಿಸ್ಕೊಬೋದು. ಹಾಗೆಯೇ ನಮ್ಮ ಪಂಪ್ ಕೂಡ ರಿಪೇರ್ ಆಗಿ ರೆಡಿ ಆಯಿತು. ಇವಾಗ ಒಮ್ನಿಗೆ ಲೋಡ್ ಮಾಡಿಕೊಂಡು ಮನೆ ಕಡೆ ಹೊರಟೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಂಟರ್ಲಾಕ್ಗೆ ವೈಟ್ ಪೇಂಟನ್ನು ಕೊಟ್ಟಿದ್ವಿ. ಏನಕ್ಕೆ ಅಂದರೆ ಅಡಿಕೆಯನ್ನು ಒಣಗಿಸುವಾಗ ಪಟೋರದ ಪ್ರಮಾಣ ಕಡಿಮೆ ಆಗುತ್ತೋ ಏನೋ ಅಂತ ಟೆಸ್ಟ್ ಮಾಡೋದಕ್ಕೆ. ಬಟ್ ಅದಕ್ಕಂತೂ ಇದು ಖಂಡಿತವಾಗ್ಲೂ ಹೆಲ್ಪ್ ಆಗಿಲ್ಲ ನಮ್ಮಲ್ಲಿ. ಆದರೆ ಇವಾಗ ಮಳೆಗಾಲ ಸ್ಟಾರ್ಟ್ ಆದಮೇಲೆ ಇಂಟರ್ಲಾಕ್ನ ಗ್ಯಾಪ್ಗಳಲ್ಲೆಲ್ಲ ಹುಲ್ಲೆಲ್ಲ ಬಂದಿರುತ್ತಲ್ವ, ಬಟ್ ಇದು ವೈಟ್ ಪೇಂಟ್ ಕೊಟ್ಟಿರೋ ಜಾಗದಲ್ಲಿ ಹುಲ್ಲುಗಳು ಬಂದಿಲ್ಲ. ಹಾಗೆಯೇ ಇಂಟರ್ಲಾಕಲ್ಲಿ ಪಾಚಿ ಕೂಡ ಕಟ್ಕೊಂಡಿಲ್ಲ. ಸಂಜೆ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ದಿನವನ್ನು ಮುಗಿಸ್ತಾ ಇದ್ದೀನಿ. ಹಾಗೆಯೇ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕೃಷಿ ವಿಚಾರವನ್ನು ತಗೊಂಡು ನಿಮ್ಮ ಮುಂದೆ ಖಂಡಿತವಾಗ್ಲೂ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.